ಡಿಸೆಂಬರ್ 25 ಕ್ರಿಸ್ಮಸ್, ಇಡೀ ಕರ್ನಾಟಕ ಸೆಕ್ ಸೆಕ್, ಸಂಗಮ್ ಥಿಯೇಟರ್ ಉಡಿಸು. ಬಾಸ್ಗೆ ಬಾಸ್ಗೆ ಬಾಸು, ಬಾಸ್ಗೆ ಬಾಸು, ಬಾಸ್ಗೆ ಬಾಸು, ಅಭಿನಯ ಚಕ್ರವರ್ತಿ ಕಿಚ್ಚ ಬಾಸ್ಗೆ, ಅಭಿನಯ ಕಿಚ್ಚ ಚಕ್ರವರ್ತಿಗೆ, ಮೈಸೂರು ಜಿಲ್ಲಾ 6 ಅಡಿ ಕಟ್ಔಟ್ಗೆ.
ಅಂತೂ ಮಾತಾಡಂಗಿಲ್ಲ, ಆ ಮಟ್ಟಕ್ಕೆ ಕೊಟ್ಟಿದ್ದಾರೆ ಬಾಸ್ಗೆ. ಅವ್ರ ಎಂಟ್ರಿ, ಅವ್ರ ಮಾಸ್, ಅವ್ರ ಸ್ವ್ಯಾಗ್ ನೆಕ್ಸ್ಟ್ ಲೆವೆಲ್ ಕೊಟ್ಟಿದ್ದಾರೆ ಮಾತ್ರ ಬಾಸ್ಗೆ. ಆ ಎಂಟ್ರಿ ಇದೆಯಲ್ಲ, ಎಂಟ್ರಿ ಸೀನ್ ಅಂತೂ ಕ್ರೇಜಿ ಇದೆ. ಮತ್ತೆ ಡೈಲಾಗ್ಸ್ ಅಂತೂ ನೆಕ್ಸ್ಟ್ ಲೆವೆಲ್ ಕೊಟ್ಟಿದ್ದಾರೆ. ಒಂದು ನಿಮಿಷ ಲ್ಯಾಗ್ ಹೊಡಿಯಲ್ಲ ಮೂವಿಲಿ. ಸೆಕೆಂಡ್ ಹಾಫ್ ಅಂತ ಹೆಂಗ್ ಹೋಗುತ್ತೆ ಅಂತಾನೆ ಗೊತ್ತಾಗಲ್ಲ, ಆ ತರ ಕೊಟ್ಟಿದ್ದಾರೆ ಮೂವಿನ.
ಸೊ ಲವ್ ತಗೊಂಡಿಲ್ಲ ಯಾಕಂದ್ರೆ ನಮ್ಮ ಬಾಸು ಬಾಸೇ ಬಾಸು. ಯಾಕೆ ಗೊತ್ತಣ್ಣ, ಒಂದು ಲವ್ ಸೆಂಟಿಮೆಂಟ್ ಏನಿಲ್ಲ, ಸೆಂಟಿಮೆಂಟು ಅದ್ದೂರಿಯಾಗಿ ಕೊಟ್ಟವ್ರೆ. ಇವಾಗ ನೋಡ್ಕೊಂಡ್ ಬಂದೆ, ಸಕ್ಕತ್ತಾಗಿ ಕೊಟ್ಟರಣ್ಣ. ಒಂದು ಮಗುಗೆ ಕಾಪಾಡೋದ್ರಿಂದ ನೀರೊಳಗೆಲ್ಲ ನುಗ್ಬಿಟ್ಟು ಆ ಈಜ್ ಹೊಡಿತಾರಲ್ಲ, ಅದು ಸಿನ್ಸ್ ನೋಡಿದ್ರೆ ಅಣ್ಣ, ಆ ಸಿನ್ಸ್ ನೋಡಿದ್ರೆ ಅಣ್ಣ ತಲೆ ಗಿರ್ರ್ ಅನ್ಬಿಡ್ತು ನಮ್ಗೇನೆ. ಸಕ್ಕ ಒಂದು ಸೀನ್ ಅಣ್ಣ, ಒಂದ್ ಸ್ವಲ್ಪನೂ ಬೇಜಾರಾಗಲ್ಲ ಅಣ್ಣ. ಅಲ್ಟಿಮೇಟ್ ಆಗಿ ನೋಡ್ಕೊ ಬಂದೆ. ಅದು super super film, super. ಬಾಸ್ಕೆ ಬಾಸು, ಬಾಸ್ಕೆ ಬಾಸು.
ಕನ್ನಡ ಜನತೆ ಎಲ್ಲ ಫ್ಯಾಮಿಲಿ, ಅಪ್ಪ ಅಮ್ಮನ ಎಲ್ಲಾನು ಕರ್ಕೊಬಾರ್ದು, ಫ್ಯಾಮಿಲಿ ಎಲ್ಲ ನೋಡೋ ಫಿಲಮು.
ಅಣ್ಣ ಯಾರ್ ಗೊತ್ತಾ? ಹೇಳ್ರಪ್ಪ, ಅಣ್ಣ ಯಾರ್ ಗೊತ್ತಾ? ದಾದಾ ಯಾರ್ ಗೊತ್ತಾ? ನಮ್ಮ ವಿಷ್ಣು ದಾದಾ ಗೊತ್ತಾ?
ಸರ್ ನಮಸ್ತೆ, ನಾವು ಚಾಮರಾಜನಗರದಿಂದ ಬಂದಿರೋದು. ಇವಾಗ ಫಿಲಮು ಬೆಳಿಗ್ಗೆ 6:30ಗೆ ಬಂದು ಬೆಳಿಗ್ಗೆ 5 ಗಂಟೆಗೆ ಬಂದು ಇಲ್ಲಿ ಬಂದು ಫಿಲಮ್ ನೋಡಿದೀವಿ. ಫಿಲಮು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಕನ್ನಡ ಚಿತ್ರನ ಬೆಳೆಸಿ, ಚಿತ್ರನ ಇನ್ನೂ ಬೆಳೆಸಿ. ಜೈ ಕಿಚ್ಚ ಬಾಸ್, ಕಿಚ್ಚ ಸುದೀಪ್ಗೆ, ಕಿಚ್ಚ ಸುದೀಪ್ಗೆ.
ದಯವಿಟ್ಟು ಯಾರು ಪೈರಸಿ ಮಾಡಕ್ ಹೋಗಬೇಡಿ. ಇದು ಆಲ್ ಇಂಡಿಯಾ ಕಟ್ಔಟ್, ಇಂಡಿಯಾ ಬಾದುಷಾ ಕಿಚ್ಚ ಸುದೀಪ್ ಸೇನಾ ಸಮಿತಿ ಮೈಸೂರ್. ಯಾರು ಪೈರಸಿ ಮಾಡಬೇಡಿ. ಕಿಚ್ಚ ಸುದೀಪ್ ಅವರ ಚಿತ್ರ ಶತ ದಿನೋತ್ಸವ ಆಚರಿಸಲೆಂದು ಬೇಡಿಕೊಳ್ಳುವ ಕಿಚ್ಚ ಅಭಿಮಾನಿ ನಾಗ ಹುಚ್ಚ ನಾಗ.
ಫಿಲಮ್ ಮಾತ್ರ ಸೂಪರ್ ಇದೆ ಸರ್, ಒಂದ್ ಸೀನ್ ಕೂಡ ಬೇಜಾರಾಗಲ್ಲ. ಅಲ್ಟಿ ಒಂದೊಂದು ಡೈಲಾಗ್ ಅಲ್ಟಿ, ಒಂದೊಂದು ಸ್ಟೈಲ್, ಅವ್ರ ಸ್ವಾಗು ಎಲ್ಲ ಸೂಪರ್ ಸರ್, ಮಾತಾಡಂಗಿಲ್ಲ. ಸೂಪರ್ ಬಂದಿದೆ ಫಿಲಮ್. ನಾವ್ ಏನ್ ಎಕ್ಸ್ಪೆಕ್ಟ್ ಮಾಡಿದೋ ಅದಕ್ಕಿಂತ 10 ಪಟ್ಟು ಜಾಸ್ತಿ ಕೊಟ್ಟವ್ರೆ. ಸೂಪರ್ ಆಗೈತೆ. ಡೈರೆಕ್ಷನ್, ಕ್ಲೈಮ್ಯಾಕ್ಸ್ ಎಲ್ಲ ಸೂಪರ್. ಸೂಪರ್ ಅಂದ್ರೆ ಸೂಪರ್, ಮಾತಾಡಂಗಿಲ್ಲ.
ಮಗಳ ಬಗ್ಗೆ ಹೇಳಿ ಅಣ್ಣ, ಮಗಳ ಬಗ್ಗೆ ಹೇಳಿ. ಹಾಡು ಸೂಪರ್ ಅನ್ನಿ.
ಹಾಡು, ಸಾಂಗು ಪ್ರತಿಯೊಂದಿಗೆ ಎದ್ದು ಕುಣಿಬೇಕು ಅನ್ಸುತ್ತೆ, ಒಂದು ಚೂರು ಬೇಜಾರಾಗಲ್ಲ. ಫೈಟ್ ಮಾತ್ರ ಸ್ವಾಗ್ ಸ್ವಾಗ್ ಸೂಪರ್, ಮಾತಾಡಂಗಿಲ್ಲ.
ಸುದೀಪ್ ಅವರ ಪುತ್ರಿ ಒಂದು ಹಾಡು ಹಾಡಿದೆ, ಆ ಹಾಡಿಗೆ ಇಡೀ ಸಂಗಮ್ ಥಿಯೇಟರ್ ಊಷ್ಟಾಗುತ್ತೆ.
ಕ್ರೇಜ್ಗಿನ ಅಪ್ಪನ ಅಪ್ಪ ನಮ್ ಕಿಚ್ಚ ಬಾಸು, ಕಿಚ್ಚ ಬಾಸ್ಗೆ. ಸಮುದ್ರದಲ್ಲಿದೆ ಶಾರ್ಕು, ನಮ್ಮ ಮಾಸ್ ಮೂವಿ ಹೆಸರು ಮಾಸ್ಕ. ಜೈ ಕಿಚ್ಚ ಬಾಸ್. ಮ್ಯಾಕ್ಸಿಮಮ್ ಸೈಲೆಂಟ್ ಅಲ್ಲಿ ಇರ್ಬೇಕು. ಜೈ ಕಿಚ್ಚ ಬಾಸ್. ಕಿಚ್ಚ ಕಿಚ್ಚ ಕಿಚ್ಚ.
ಜೈ ಕೊಡಿ, ಜೈ ಕೊಡಿ.
ಜೈ ಕಿಚ್ಚ.
ಎಂಟ್ರಿ ಸಖತ್ತಾಗಿ ಕೊಟ್ಟಿದಾರೆ. ಎಂಟ್ರಿ ಮಾತ್ರ ಸ್ಟೇಷನ್ ಒಳಗೆ ಎಂಟ್ರಿ ಕೊಟ್ಟಿದಾರೆ. ಆಗ ಅವ್ರು ಎತ್ತಾಗ ಬಂದ್ಮೇಲೆ ಮಾಸ್ಟರ್ ಒಳ್ಳೆ ಮಾಸ್ಟರ್ ಆಗಿ ಎಂಟ್ರಿ ಕೊಟ್ಟಿದಾರೆ. ಅವ್ರ ತಲೆ ಹೋದ್ರದ ಆಕ್ಟಿಂಗ್ ಒಂದು ಮಸ್ತ್ ಆಗೈತೆ.
ಬಾಸ್ ಫಿಲಂ ನೋಡ್ತಾ ಇದ್ರೆ ವಯಸ್ಸು ಉಗ್ತಾ ಐತಾ ಇಲ್ಲ ವಯಸ್ಸು ಜಾಸ್ತಿ ಆಯ್ತೈತೆ ಅಂತಾನೆ ಗೊತ್ತಾಯ್ತಲ್ಲ ಬೈ, ಆ ತರ ಐತೆ.
ಡ್ಯಾನ್ಸ್ ಮಾಡ್ತಾರೆ ಪ್ರತಿ ಒಂದು. ಏನು ಇವಾಗ ನೋಡ್ತಾ ಇದ್ರೆ ಮಾತ್ರ ಸ್ಟೆಪ್ ಮಾತ್ರ ಪ್ರತಿ ಒಬ್ಬರ ಅಭಿಮಾನಿಗೋಸ್ಕರ ಮಾತ್ರ ಮಾಡಿರೋದು ಮಾತ್ರ ಅದ್ದೂರಿಯಾಗಿ ಮಾಡಿದಾರೆ. ಕಿಚ್ಚ ಬಾಸ್ಗೆ.
ಅಣ್ಣ ಅಣ್ಣ ಯಾವಾಗ ಅಣ್ಣ ಹುಲಿ ಹುಲಿ ಅಣ್ಣ ಹುಲಿ ಸುದೀಪ್ ಅಣ್ಣ ಹುಲಿ ಸೂಪರ್ ಅವನ ಮೂವಿ ಮಾತ್ರ ಸೂಪರ್ ಚಿಂಡಿ ಚಿತ್ರಾನ್ನ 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 ಬಿಡದ ಚಿತ್ರಾನ್ನ.
ಬಾಸ್ ಮೂವಿ ಇವತ್ತು ರಿಲೀಸ್ ಆಗಿದೆ, ತುಂಬಾ ಖುಷಿ ಆಗ್ತಾ ಇದೆ. ನಾವು ಆಲ್ರೆಡಿ ಫಸ್ಟ್ ಶೋ ನೋಡ್ಕೊಂಡ್ ಬಂದಿದ್ದೀವಿ. ಅಲ್ಲಿ ಚೆನ್ನಾಗಿ ಎಲ್ಲ ಎಷ್ಟು ಸಂಭ್ರಮ ಇತ್ತು ಅಂದ್ರೆ ಚೆನ್ನಾಗಿ ಸಂಭ್ರಮ ಪಟ್ಕೊಂಡು ಸಂಗಮಲ್ಲಿ ಬರಲೇಬೇಕು ಅಂತ ಸಂಗಮ ಬಂದು ನಾವು ಫುಲ್ ಸಂಭ್ರಮ ಪಡ್ತಾ ಇದೀವಿ. ಎಲ್ಲ ಫ್ಯಾನ್ಸ್ಗಳನ್ನು ಅದೇ ಫ್ಯಾನ್ಸ್ ಯಾರೇನು ಬೇಡಿ, ಆರಾಮಾಗಿ ಬಂದು ಮೂವಿ ನೋಡಿ, ಕನ್ನಡ ಮೂವಿನ ಬೆಳೆಸಿ, ಕನ್ನಡ ಸಿನಿಮಾ ಅಂತ ಹೇಳಕ್ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಲಿಖಿತ್ ಅಂತ, ನಾವು ಮೈಸೂರಲ್ಲೇ ಇರೋದು. ಮೂವಿ ಮಾತ್ರ ನೆಕ್ಸ್ಟ್ ಲೆವೆಲ್ ಐತೆ. ವಿಜಯ್ ಕಾರ್ತಿಕೇಯಗೆ ನಮಸ್ಕಾರ, thanks ನಮಗೆ ಮಾರ್ಕ್ ಮತ್ತೆ ಮ್ಯಾಕ್ಸ್ ಕೊಟ್ಟಿದ್ದಕ್ಕೆ. ಹಿಂಗೆ ನಮ್ಮ ಬಾಸ್ ಜೊತೆ ನೆಕ್ಸ್ಟು ಇನ್ನೂ ಮೂವೀಸ್ ಮಾಡ್ತಾ ಇರಿ. ಇನ್ನು BGM ಬಗ್ಗೆ ಮಾತಾಡೋದಾದ್ರೆ ಅಜನೀಶ್ ಲೋಕನಾಥ್ ಅವರಂತೂ ನೆಕ್ಸ್ಟ್ ಲೆವೆಲ್ ಆಗಿ ಕೊಟ್ಟಿದ್ದಾರೆ. ಒಂದೊಂದು ಸೀನ್ಗೂ ಒಂದೊಂದು BGM ಸಖತ್ತಾಗಿದೆ. ನಾವು ಯಾರು ಸೀಟ್ ಮೇಲೆ ಕೂತ್ಕೊಂಡಂತೂ ಮೂವಿ ನೋಡಿಲ್ಲ, ಕೇಳ್ಕೊಳ್ಳಿ. ಯಾರಾದ್ರೂ ನೋಡಿದ್ದೀರಾ? ಯಾರಾದ್ರೂ ಮೂವಿ ನೋಡಿದ್ದೀರಾ? ಯಾರು ನೋಡಿಲ್ಲ ಸರ್. ಎಲ್ಲ ಸಾಂಗ್ ಮಾತ್ರ ಎಲ್ಲ ಮಸ್ತಾಗಿದೆ. ಬಾಸ್ ಆಕ್ಟಿಂಗ್ ಅಂತೂ ಮಾತಾಡಂಗಿಲ್ಲ. God of acting, God of acting, ಅಭಿನಯ ಚಕ್ರವರ್ತಿ ಬಾದ್ಶಾ ಸೀಲ್ ಹೊಡೆದು ಹೇಳ್ಬೋದು. ಕ್ಲೈಮ್ಯಾಕ್ಸ್ ಅಂತೂ
ದಮ್ಮೋಡತ್ ಕಡಿಮೆ ಮಾಡಕ್ಕಲ್ಲಿ.
100ಗೆ 10 10 10, 10 out of 10.
100 100.
ಹಾಡ್ ಮಾತ್ರ ಸೂಪರ್ ಆಗಿದೆ.